Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ಮುಂದೆ ಮನೆ ಮಾಲೀಕರು ಬಾಡಿಗೆದಾರರಿಂದ 10 ತಿಂಗಳ ಅಡ್ವಾನ್ಸ್ ಅಥವಾ ಹೆಚ್ಚಿನ ಅಡ್ವಾನ್ಸ್ ಹಣ ಪಡೆಯುವ ಕ್ರಮಕ್ಕೆ ಅವಕಾಶ ಇರುವುದಿಲ್ಲ. ಹೊಸ ಗೃಹ ಬಾಡಿಗೆ ನಿಯಮಗಳು ಜಾರಿಗೆ ಬಂದಿದ್ದು, ಬಾಡಿಗೆದಾರರು ಕೇವಲ 2 ತಿಂಗಳು ಅಡ್ವಾನ್ಸ್ ಕೊಟ್ಟರೆ ಸಾಕು. ಮನೆ ಬಾಡಿಗೆಯನ್ನ ವರ್ಷಕ್ಕೆ ಒಮ್ಮೆ ಮಾತ್ರ ಏರಿಸಬೇಕು. ಏರಿಸುವ ಮುನ್ನ 3 ತಿಂಗಳು ಮುಂಚಿತವಾಗಿ ತಿಳಿಸಬೇಕು ಎನ್ನುವ ನಿಯಮ ಇದೆ. ಹಾಗಿದ್ರೆ ಇನ್ನು ಯಾವೆಲ್ಲ ಹೊಸ ನಿಯಮಗಳನ್ನ ತರಲಾಗಿದೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. ಬಾಡಿಗೆಗೆ ಮನೆ ಕೊಡುವಾಗ ಸೇಫ್ಟಿ ಡೆಪಾಸಿಟ್ ಅಂತ 10 ತಿಂಗಳ ಬಾಡಿಗೆ ಮೊತ್ತವನ್ನ ಅಡ್ವಾನ್ಸ್ ಆಗಿ ಪಡೆಯೋದು ಬಹುತೇಕ ವಾಡಿಕೆಯಾಗಿ ಹೋಗಿದೆ. ಮಾಲೀಕರ ಇಚ್ಛೆಗೆ ತಕ್ಕಂತೆ ದಿಢೀರನೆ ಬಾಡಿಗೆ ಹೆಚ್ಚಿಸೋದು ಇತ್ಯಾದಿ ಆಗುತ್ತಲೇ ಇರುತ್ತೆ. ಅಡ್ವಾನ್ಸ್ ಅತಿಯಾಯ್ತು, ಮಾಲೀಕರ ಕಿರಿಕಿರಿ ಹೆಚ್ಚಾಯ್ತು ಅಂತ ಬಹಳಷ್ಟು ಬಾಡಿಗೆದಾರರು ಹೇಳಿಕೊಳ್ತಾರೆ. ಇದೀಗ ಹೊಸ ಗೃಹ ಬಾಡಿಗೆ ನಿಯಮಗಳು ಚಾಲನೆಗೆ ಬಂದಿದೆ. ಬಾಡಿಗೆ ಕರಾರು ಹೇಗಿರಬೇಕು, ಮಾಲೀಕರ ಕರ್ತವ್ಯವೇನು, ಬಾಡಿಗೆದಾರರ ಜವಾಬ್ದಾರಿ ಏನು ಅನ್ನೋದನ್ನ ಈ ಹೋಮ್ ರೆಂಟ್ ಟೂಲ್ಗಳು ನಿರ್ದಿಷ್ಟಪಡಿಸುತ್ತೆ. ಸೆಕ್ಯೂರಿಟಿ ಡೆಪಾಸಿಟ್ಗಳು 2 ತಿಂಗಳ ಬಾಡಿಗೆ ಮೊತ್ತಕ್ಕೆ ಸೀಮಿತವಾಗಿರಬೇಕು. ಹೌದು, ಬಾಡಿಗೆಗೆ ಸೆಕ್ಯೂರಿಟಿ ಡೆಪಾಸಿಟ್ ಆಗಿ 10 ತಿಂಗಳ ಬಾಡಿಗೆ ಹಣವನ್ನ ಅಡ್ವಾನ್ಸ್ ಆಗಿ ಪಡೆಯುವಂತಿಲ್ಲ. 2 ತಿಂಗಳ ಬಾಡಿಗೆಯ ಹಣವನ್ನ ಮಾತ್ರ ಮುಂಗಡವಾಗಿ ಪಡೆಯಬಹುದು ಅಂತ ಹೊಸ ನಿಯಮಗಳು ಹೇಳುತ್ತೆ. ಎಲ್ಲಾ ಬಾಡಿಗೆ ಕರಾರುಗಳು ನೋಂದಣಿಗೊಂಡಿರ್ಬೇಕು. ಬಾಡಿಗೆಗೆ ಮನೆ ಕೊಟ್ಟಾಗ ಕರಾರು ಮಾಡ್ಕೊಳ್ಬೇಕು. ಈ ರೆಂಟಲ್ ಅಗ್ರಿಮೆಂಟ್ ಅನ್ನ ಅಧಿಕೃತವಾಗಿ ನೋಂದಾಯಿಸಬೇಕು. ನೋಂದಣಿ ಕಚೇರಿಯಲ್ಲಿ ಬೇಕಾದ್ರೆ ಮಾಡಬಹುದು, ಆನ್ಲೈನ್ನಲ್ಲೇ ಮಾಡಬಹುದಾಗಿದೆ. ಅಗ್ರಿಮೆಂಟ್ ಅನ್ನ ರಿಜಿಸ್ಟರ್ ಮಾಡದಿದ್ರೆ 5,000 ರೂಪಾಯಿ ದಂಡ ತೆರಬೇಕಾಗತ್ತೆ. ರೆಂಟಲ್ ಅಗ್ರಿಮೆಂಟ್ನಲ್ಲಿ ಏನಿರಬೇಕು, ಏನಿರಬಾರದು ಅನ್ನೋದನ್ನ ಸರ್ಕಾರವೇ ತಿಳಿಸಿದೆ. ಒಂದು ಸ್ಟ್ಯಾಂಡರ್ಡ್ ಟೆಂಪ್ಲೇಟ್ ಕೊಟ್ಟಿದೆ. ಅದರ ಪ್ರಕಾರ ಅಗ್ರಿಮೆಂಟ್ ಇರಬೇಕು. ಹೊಸದನ್ನ ಸೇರಿಸೋದಾಗ್ಲಿ ಅಲ್ಲಿರೋದನ್ನ ತೆಗೆಯೋದಾಗ್ಲಿ ಆಗಬಾರದು. ಬಾಡಿಗೆ ದರ ಹೆಚ್ಚಳಕ್ಕೆ ಮುಂಚಿತವಾಗಿಯೇ ನೋಟಿಸ್. ಮಾಲೀಕರು ಬಾಡಿಗೆಯ ಹಣವನ್ನ ದಿಢೀರನೆ ಹೆಚ್ಚಿಸುವಂತಿಲ್ಲ. ಮುಂದಿನ ತಿಂಗಳಿನಿಂದಲೇ ಹೆಚ್ಚು ಬಾಡಿಗೆ ಕೊಡಿ ಅಂತ ಡಿಮ್ಯಾಂಡ್ ಮಾಡುವಂತಿಲ್ಲ. ಬಾಡಿಗೆ ಹೆಚ್ಚಿಸೋದಿದ್ರೆ 3 ತಿಂಗಳು ಮುಂಚಿತವಾಗಿ ತಿಳಿಸಬೇಕು ಅಂತ ಹೊಸ ರೆಂಟ್ ರೂಲ್ಸ್ ಹೇಳುತ್ತೆ. ಒಂದು ವರ್ಷದಲ್ಲಿ ಒಮ್ಮೆ ಮಾತ್ರವೇ ಬಾಡಿಗೆ ಹೆಚ್ಚಿಸಲು ಅವಕಾಶವಿರುತ್ತೆ. ಆನ್ಲೈನ್ನಲ್ಲಿ ಬಾಡಿಗೆ ಪಾವತಿಯಾಗಬೇಕು. ಮನೆ ಬಾಡಿಗೆ ತಿಂಗಳಿಗೆ 5,000 ರೂಪಾಯಿಗಿಂತ ಹೆಚ್ಚಿದ್ರೆ ಅದನ್ನ ಕ್ಯಾಶ್ ಬದಲು UPI ಇತ್ಯಾದಿ ಆನ್ಲೈನ್ ಪ್ಲಾಟ್ಫಾರ್ಮ್ನಲ್ಲಿ ಪಾವತಿಸಬೇಕು. ತಿಂಗಳಿಗೆ ಮನೆ ಬಾಡಿಗೆ 50,000 ರೂಪಾಯಿಗಿಂತ ಹೆಚ್ಚಿದ್ರೆ TDS ಕಡಿತ ಆಗತ್ತೆ. ಬಾಡಿಗೆ ವ್ಯಾಜ್ಯಕ್ಕೆ ಈಗ ಬೇಗ ಪರಿಹಾರ. ಮನೆ ಬಾಡಿಗೆ ಸಂಬಂಧಿಸಿದ ವ್ಯಾಜ್ಯವನ್ನ ಶೀಘ್ರ ಇತ್ಯರ್ಥಪಡಿಸಲು ಸರ್ಕಾರ ವ್ಯವಸ್ಥೆ ಮಾಡಿದೆ. ಅದಕ್ಕೆಂದು ವಿಶೇಷ ರೆಂಟ್ ಕೋರ್ಟ್ಗಳು ಹಾಗೂ ಟ್ರಿಬ್ಯುನಲ್ಗಳನ್ನ ನಿಯೋಜಿಸಿದೆ. ಇಲ್ಲಿ ಬಾಡಿಗೆ ವ್ಯಾಜ್ಯ ಪ್ರಕರಣವನ್ನ 60 ದಿನದೊಳಗೆ ಇತ್ಯರ್ಥಪಡಿಸಲಾಗುತ್ತೆ. Desk bureau, Zee Kannada news.